ಭಾರತದ ಮೊದಲ ಉಪಗ್ರಹ ಆರ್ಯಭಟ ಬಾಹ್ಯಾಕಾಶ ಪ್ರವೇಶಿಸಿ 50 ವರ್ಷ ಪೂರೈಸಿದೆ. 1975ರಲ್ಲಿ ಇದೇ ದಿನ ಉಡಾವಣೆ ಮಾಡಲಾದ ಈ ಉಪಗ್ರಹಕ್ಕೆ ಪ್ರಾಚೀನ ಖಗೋಳಶಾಸ್ತ್ರಜ್ಞ ಹಾಗೂ ಗಣಿತಜ್ಞ ಆರ್ಯಭಟ ಅವರ ಹೆಸರನ್ನು ಇಡಲಾಗಿತ್ತು. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ನಿರ್ಮಿಸಿದ ಈ ಉಪಗ್ರಹವನ್ನು USSR ನೆರವಿನಿಂದ ಉಡಾವಣೆ ಮಾಡಲಾಗಿತ್ತು. ಸೌರ ಭೌತಶಾಸ್ತ್ರ, ವಾಯುವಿಜ್ಞಾನ ಮತ್ತು ಎಕ್ಸ್ರೇ ಖಗೋಳಶಾಸ್ತ್ರ ಸೇರಿದಂತೆ ವಿವಿಧ ವಲಯಗಳ ಅನ್ವೇಷಣೆ ಉದ್ದೇಶವನ್ನು ಇದು ಹೊಂದಿತ್ತು. ಇದು 1.4 ಮೀಟರ್ ವ್ಯಾಸ ಮತ್ತು 360 ಕೆಜಿಯಷ್ಟು ತೂಕವನ್ನು ಹೊಂದಿತ್ತು. ಮೇಲ್ಭಾಗ ಮತ್ತು ಕೆಳಭಾಗವನ್ನು ಹೊರತುಪಡಿಸಿ ಉಳಿದ ಎಲ್ಲ 24 ಪಾರ್ಶ್ವಗಳನ್ನು ಸೌರ ಫಲಕಗಳಿಂದ ಮುಚ್ಚಲಾಗಿತ್ತು. ಕಕ್ಷೆಯಲ್ಲಿ 5 ದಿನಗಳನ್ನು ಕಳೆದ ನಂತರ ಆರ್ಯಭಟ ತಾಂತ್ರಿಕ ವೈಫಲ್ಯವನ್ನು ಅನುಭವಿಸಿ ತನ್ನ ಪ್ರಯೋಗಗಳನ್ನು ನಿಲ್ಲಿಸಿತ್ತು. ಇದರ ಹೊರತಾಗಿಯೂ ಅಮೂಲ್ಯವಾದ ದತ್ತಾಂಶವನ್ನು ಸಂಗ್ರಹಿಸಿ ವಿಜ್ಞಾನಿಗಳಿಗೆ ಉಪಗ್ರಹ ಅಭಿವೃದ್ಧಿಯಲ್ಲಿ ಮಹತ್ವದ ಅನುಭವ ನೀಡಿದ್ದು ಈಗ ಇತಿಹಾಸ. ಆರ್ಯಭಟ ಭಾರತದ ಬಾಹ್ಯಾಕಾಶ ಸಂಶೋಧನೆಯ ಮೊದಲ ಹೆಜ್ಜೆ ಗುರುತು. ಇದರ ಯಶಸ್ವಿ ಉಡಾವಣೆಯೊಂದಿಗೆ ಭಾರತ ಉಪಗ್ರಹವನ್ನು ಕಕ್ಷೆಗೆ ಕಳುಹಿಸಿದ ವಿಶ್ವದ 11ನೇ ರಾಷ್ಟ್ರವಾಗಿ ಗುರುತಿಸಲ್ಪಟ್ಟಿತ್ತು.